ವರ್ಕುಕ್ ಕಾನೂಲಿ ಸಮಿತಿಯ ಅಧ್ಯಕ್ಷರಾಗಿ ಸರ್ಕಾರ ನೇಮಕ ಮಾಡಿದೆ ನನ್ನನ್ನು ಸೊ ಹಾಗಾಗಿ ಇವತ್ತು ಮೊದಲನೇ ಮೀಟಿಂಗನ್ನು ಮಾಡಿದ್ದೀವಿ ಸೊ ಸರ್ಕಾರ ಹೊಸದಾಗಿ ಒಂದಷ್ಟು ನಿಯಮಗಳನ್ನು ರೂಪಿಸಿದೆ ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೂ ಸ್ವಲ್ಪ ಮಾಹಿತಿ ಕಡಿಮೆ ಇದೆ ಸೊ ಯಾವ ರೀತಿಯಾಗಿ ಭೂಮಂಜೂರಾತಿಯನ್ನು ಮಾಡಬೇಕು ಹೊಸದಾಗಿ ऐप भूम तैयार देशांग आप जो जोड़े सो ट्रेनिंग को ट्रैनी सभी की मंदे तो आज के मुझे सभी अर्जी को भारत फिफ्टी सेवन यार अर्जी बाकी यार अर्घते इतने मंजूर पड़ी और नियम प्रकार पटना वापसी ಕಿಲೋಮೀಟರ್ ಹೊರ್ಗಡೆವರಿಗೆ ಮಂಜೂರಾತಿ ಮಾಡಲಿಕ್ಕೆ ಅವಕಾಶ ಅವರೆಲ್ಲರಿಗೂ ಕೂಡ ಕಲಾಪರಿಶೀಲನೆ ಮಾಡಿ ಯಾರು ಕಾನೂನುಬದ್ಧವಾಗಿ ವ್ಯವಸಾಯ ಮಾಡ್ತಾ ಇದ್ದಾರೆ ಅವ್ರನ್ನ ಮಂಜೂರು ಮಾಡಲಿಕ್ಕೆ ಹೊಸ ಸಮಿತಿ ಸಂಪೂರ್ಣವಾಗಿ ಸರ್ಕಾರದ ನಿಯಮಗಳನ್ನು ಪಾಲಿಸಬೇಕು